Hello guys, welcome to my new vlog. Hanumanji ದೇವಸ್ಥಾನ ಐತಿ, ಅದ್ರದ್ದು ಇವತ್ತ ಬೆಳ್ಳಿಯ ಮೂರ್ತಿ ಮಾಡಿದರು. ಅದಕ್ಕೆ ನಾನು ಇವಾಗ ದೇವಸ್ಥಾನಕ್ಕೆ ಬಂದಿದ್ದೀನಿ. ಗೈಸ್, ನಿಮಗೆ ಅದು ಮೂರ್ತಿ ದೇವರಿಗೆ ಏನೇನು ಮಾಡ್ಯಾರ ತೋರಿಸ್ತೀನಿ, ಬನ್ನಿರಿ ದೇವ್ರ ಗುಡಿ ಒಳಗೆ ಹೋಗೋಣ. ಗೈಸ್, ಬೆಳ್ಳಿ ಅಲಂಕಾರ ಮಾಡ್ಯಾರ ದೇವರಿಗೆ, ಹನುಮಾನ್ಜಿಗೆ. ನೋಡಿ ಎಲ್ಲಿ ಪೂಜೆ ಮಾಡ್ಯಾರ, ಎಷ್ಟು ಚಂದ ಮಾಡ್ಯಾರ. ಓಂ ಹಂ ಹನುಮತೆ ನಮಃ. ಇದು ಹನುಮನ್ ದೇವರ ಪಾಲ್ಕಿ. ಎಲ್ಲ ಊರಲ್ಲಿ ಉತ್ಸವ ಮಾಡ್ಕೊಂಡು ಬಂದು ಇಲ್ಲಿ ಇಟ್ಟಾರ ದೇವ್ರ ಗುಡಿಯಾಗ.
ಮತ್ತೇನು ಆಗ್ಲಕ್ ಬಂದಾವ, ನೀವು ಈಗ ಬಂದು ಲೇಟ್ ಮಾಡ್ರಿ ಹೆಂಗೆ ಉಳಿತಾವ್ರಿ? ನೀವು ಅಕ್ಷಕ್ಕೆ ಎಲ್ಲ ಜಲ್ದಿ ಬರ್ತೀರಂದ್ರೆ ಈಗ ಬಂದಾರ, ಎಲ್ಲ ಮುಗ್ಯಾನ.
ಗೈಸ್, ಇದು ಬನ್ನಿ ಮಹಾಂಕಾಳಿ ಗಿಡ, ಬನ್ನಿ ಗಿಡ ಅಂತಾರೆ. ಅಲ್ಲೊಂದು ಸ್ವಲ್ಪ ಅಲ್ಲೊಂದು ಬಸವಣ್ಣ ಐತೆ ಅದೊಂದು. ಗೈಸ್, ಇಲ್ಲಿ ಬಸವಣ್ಣನ ಗುಡಿ ಐತಿ.
ಬಸವಣ್ಣ ಐತಿ. ಗೈಸ್, ಅಲ್ಲಿ ಪೂಜೆ ಮಾಡಿದ್ದಕ್ಕೆ ಹೋಳ್ಗೆ ಊಟ ಮಾಡ್ತಾರೆ, ಪ್ರಸಾದ ತೊಗೊಂಬರಕ್ ಹೋಗ್ತಾ ಇದೀವಿ. ನೀವು ಮಾಡಿ ಬಂದಿರ್ನ? ಗೈಸ್, ಹೋಳಿಗೆ ಊಟ ಐತಿ, ಅಲ್ಲಿ ಊಟ ಮಾಡಕ್ ಹೋಗ್ತೀವಿ ನಾವು. ಪ್ರಸಾದ ಹನುಮಾನ್ಜಿದು ಮಸ್ತ್ ಹೋಳಿಗೆ ಊಟ. ಊಟ ಮಾಡಿದ್ರೇನ? ನಾನು ಹ್ಞೂ ರೀ, ಇಲ್ಲೇ ಪ್ಲೇಟ್ ತಗೊಂಬರ್ಮ ಅಲ್ಲಿ. ಗೈಸ್, ಊಟದ ಪ್ಲೇಟ್ ಇವಾಗ ಹೋಳಿಗೆ ಹಾಕ್ಸ್ಕೊತೀವಿ. ನೀ ತಗೋ.
ಸ್ವಲ್ಪ.
ಅಸ ಕಹಿ ಶ್ರೀಪತಿ ಕಂಠ ಲಗಾವೆ, ಸನಕ ಕೋವಿದ ಕಹಿ ಸಕೆ ಕಹಾತೆ, ತುಮ ಉಪಕಾರ ಸುಗ್ರೀವಹಿ ಕೀನ, ತುಮರೆ ಪಾಸ ಸದಾ ರಹೋ ರಘುಪತಿ ಕೆ ದಾಸ, ತುಮರೆ ಭಜನ ರಾಮ ರಾಮ ಲಖನ ಸೀತಾ ಸಹಿತ.
ಋಷಿಗಳ ನೋಡಿರೆ ತಿಳಿಗಮಿ ಬಸವಣ್ಣ ಪಾಡಿರೆ, ಬಸವಣ್ಣ ಪಾಡಿರೆ. ಕೊಂಬೆಸ ಕೊರಳದ ಕೊಂಬೆಸ ಕೊರಳದ ಊರಿಗೆದಿ ಅತ್ತಾರ ನೆದರ ಕಿಳಿಗಮಿಸದರ ಋಷಿಗಳ ನೋಡಿರೆ ತಿಳಿಗಮಿ ಬಸವನ ಪಾಡಿರೆ. ಕಾಶಿ ತೀರತರ ಅಗಲಾಡಿ ಋಷಿಗಳ ನೋಡಿರೆ ತಿಳಿಗಮಿ ಬಸವನ ಪಾಡಿರೆ, ತಿಳಿಗಮಿ ಬಸವನ ಪಾಡಿರೆ.
ಭಕ್ತಿವಂತಳಿಕಿ ಕುಂಬಾರಕಿ. ಬ್ರಹ್ಮಾಂಡವೆಲ್ಲ ತುಂಬಿಕೊಂಡ ಕುಂಬಾರಕಿ, ಬ್ರಹ್ಮಾಂಡವೆಲ್ಲ ತುಂಬಿಕೊಂಡ ಕುಂಬಾರಕಿ, ಎಂತ ಭಕ್ತಿವಂತಳಿಕೆ ಕುಂಬಾರಕಿ, ಎಂತ ಭಕ್ತಿವಂತಳಿಕೆ ಕುಂಬಾರಕಿ.
ಎಂತ ಭಕ್ತಿವಂತಳಿಕಿ ಕುಂಬಾರಕಿ, ಎಂತ ಭಕ್ತಿವಂತಳಿಕಿ ಕುಂಬಾರಕಿ.
ಚೆನ್ನ ಎಂಬುವ ಮಣ್ಣನ ತರಿಸಿ, ತನು ಎಂಬುವ ನೀರನ ಹನಿಸಿ, ಚೆನ್ನ ಎಂಬುವ ಮಣ್ಣನ ತರಿಸಿ, ತನು ಎಂಬುವ ನೀರನ ಹನಿಸಿ, ಗುಣ ಎಂಬುವ ಉದಲನ ಕಲಸಿ, ಮನ ಎಂಬುವ ಸೂಸುವಕಿ, ಎಂತ ಭಕ್ತಿವಂತಳಿಕೆ ಕುಂಬಾರಕಿ, ಎಂತ ಭಕ್ತಿವಂತಳಿಕೆ ಕುಂಬಾರಕಿ.
ಎಂತ ಭಕ್ತಿವಂತಳಿಕಿ ಕುಂಬಾರಕಿ, ಎಂತ ಭಕ್ತಿವಂತಳಿಕಿ ಕುಂಬಾರಕಿ.
ಎಂತ ಭಕ್ತಿವಂತಳಿಕೆ ಕುಂಬಾರಕಿ,
ಎಂತ ಭಕ್ತಿವಂತಳಿಕಿ ಕುಂಬಾರಕಿ, ಎಂತ ಭಕ್ತಿವಂತಳಿಕಿ ಕುಂಬಾರಕಿ. ಪಪಳ ಸಿರಿ ಬಾಲ್ಯಾರ ನಿರಿಗೊಯ್ದು, ಬಾಳಿ ಪಪಳ ಸಿರಿ ಬಾಲ್ಯಾರ ನಿರಿಗೊಯ್ದು, ಬಾಲಿಲಂಕಾವ ತಾಬರ ತಾಳ ಇಡತಾಳ ಯಾಜಿ ನುಡದವ ಗ್ಯಾಜಿ, ಇಡತಾಳ ಯಾಜಿ ನುಡದವ ಗ್ಯಾಜಿ.
ಇಡತಾಳ ಯಾಜಿ ನುಡದವ ಗ್ಯಾಜಿ, ಇಡತಾಳ ಯಾಜಿ ನುಡದವ ಗ್ಯಾಜಿ.
ನಿಂಬಿ ಪಪಳ ಸಿರಿ ರಂಬ್ಯಾರ ನಿರಿಗೊಯ್ದು, ನಿಂಬಿ ಪಪಳ ಸಿರಿ ರಂಬ್ಯಾರ ನಿರಿಗೊಯ್ದು, ರಂಬಿಲಕಾವ ತಾಳ ಗ್ಯಾಜಿ,
ಇಡತಾಳ ಹೆಜ್ಜಿ ನುಡದವ ಗೆಜ್ಜಿ,
ಇಡತಾಳ ಯಾಜಿ ನುಡದವ ಗೆಜ್ಜಿ. ಟ್ಯಾಂಗಿನ್ ಪಪಳ ಸಿರಿ ತಂಗ್ಯಾರ ನಿರಿಗೊಯ್ದು, ಟ್ಯಾಂಗಿನ್ ಪಪಳ ಸಿರಿ ತಂಗ್ಯಾರ ನಿರಿಗೊಯ್ದು, ತಂಗಿಲಕಾವ ತಾಬರ ತಾಳ ಇಡತಾಳ ಯಾಜಿ ನುಡದವ ಗ್ಯಾಜಿ, ಇಡತಾಳ ಯಾಜಿ ನುಡದವ ಗ್ಯಾಜಿ.
ಇಡತಾಳ ಹೆಜ್ಜಿ ನುಡದವ ಗೆಜ್ಜಿ, ತಾಳ ಹೆಜ್ಜಿ ನುಡದವ ಗೆಜ್ಜಿ,
ಇಡತಾಳ ಯಾಜಿ ನುಡದವ ಗೆಜ್ಜಿ.